ಕಡಬ ತಾಲೂಕಿನ ಕೊಕ್ಕಡ ಶ್ರೀ ವೈದ್ಯನಾಥೇಶ್ವರ ವಿಷ್ಣುಮೂರ್ತಿ ದೇವಳದ ಇತಿಹಾಸ ಪ್ರಸಿದ್ಧ ಕೋರಿ ಜಾತ್ರೆಯು ಧನುರ್ಮಾಸದ ಮೊದಲ ದಿನವಾದ ಡಿಸೆಂಬರ್ ಹದಿನೇಳರಂದು ದೇವಳದ ವಿಶಾಲವಾದ ಗದ್ದೆಯಲ್ಲಿ ಸಂಪನ್ನಗೊಂಡಿತು. ಕೊಕ್ಕಡ ದೇವಳದ ಗದ್ದೆಯಲ್ಲಿ ನಡೆಯುವ ಕೋರಿ ಕಡೆಯ ಕೋರಿಯಾಗಿದ್ದು, ಇದರ ಬಳಿಕ ಕೊಕ್ಕಡದ ಊರಿನಲ್ಲಿ ಕೋರಿ ನಡೆಸುವ ಹಾಗಿಲ್ಲ ಎಂಬುದು ಹಿಂದಿನಿಂದಲೂ ಬಂದ ವಾಡಿಕೆ. ಕೋರಿ ಜಾತ್ರೆಯ ಮುನ್ನಾ ದಿನ ಅಂದರೆ ಧನು ಸಂಕ್ರಮಣದಂದು ಸಂಜೆ ದೇವಳದಲ್ಲಿ ಒಸಗೆಯ ಕಾರ್ಯಕ್ರಮ ನಡೆಯುತ್ತದೆ. ದೇವರ ಪೂಜೆಯಾದ ನಂತರ ಪ್ರಧಾನ ಅರ್ಚಕರು ಮತ್ತು ಭಕ್ತರು ವಾದ್ಯಘೋಷದೊಂದಿಗೆ ದೇವಳದ ಗದ್ದೆಗೆ ಹೋಗುತ್ತಾರೆ. ನಂಬೀಶರು ಗದ್ದೆಯ ಮಣ್ಣನ್ನ ರಾಶಿ ಮಾಡಿ ಅದಕ್ಕೆ ದೊಂದಿ ಇಟ್ಟ ಬಳಿಕ ಪವಿತ್ರ ಪಾಣಿ ಹಾಲು ಹಾಕುತ್ತಾರೆ. ಬಳಿಕ ನಲಿಕೆಯವರ ಪಾಡ್ದನದೊಂದಿಗೆ ಸಂಪ್ರದಾಯದಂತೆ ಮಲೆಕುಡಿಯ ಜನಾಂಗದವರು ದೊಂದಿ ಹಿಡಿದುಕೊಂಡು ಗದ್ದೆಗೆ ಒಂದು ಸುತ್ತು ಬಂದು ಗದ್ದೆಯ ಸುತ್ತಲೂ ದೊಂದಿಯನ್ನ ಇಟ್ಟು ಬರುವುದು ಪದ್ಧತಿ. ಕೊಕ್ಕಡ ದೇವಾಲಯದಿಂದ ಒಂದು ಕಿಲೋಮೀಟರ್ ಉತ್ತರಕ್ಕೆ ಕೊಕ್ಕಡ ಬಯಲು ಇದ್ದು, ಇದರ ಮುಂದೆ ಉತ್ತರಕ್ಕೆ ಶ್ರೀ ದೇವರ ತಿಮಾರು ಎಂಬ ವಿಸ್ತಾರವಾದ ಬಯಲುಗದ್ದೆಯಲ್ಲಿ ವೈದ್ಯನಾಥೇಶ್ವರ ದೇವಳಕ್ಕೆ ಸೇರಿದ ಗದ್ದೆ ಇದೆ. ಕೋರಿ ಜಾತ್ರೆಯ ಮುನ್ನಾ ದಿನ ರಾತ್ರಿ ಒಸಗೆಯೊಂದಿಗೆ ಆರಂಭವಾದ ಜಾತ್ರೆಯ ಸಂಭ್ರಮ ಮಂಗಳವಾರ ಬೆಳಗ್ಗೆ ಭಕ್ತರು ಸಕಲ ವ್ಯಾಧಿ ನಿವಾರಣೆಗೆ ಹಾಗೂ ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಸೊಪ್ಪನ್ನು ತಲೆಯ ಮೇಲೆ ಹೊತ್ತುಕೊಂಡು ಬಂದು ಗದ್ದೆಗೆ ಹಾಕಿ ಗದ್ದೆಯ ಮಣ್ಣನ್ನ ಗಂಧ ಪ್ರಸಾದದಂತೆ ಹಚ್ಚಿಕೊಂಡರು. ದೇವಳದಲ್ಲಿ ಗಣಹೋಮ, ಏಕಾದಶ ರುದ್ರ ಮಹಾಪೂಜೆಯ ಬಳಿಕ ನೀಲೇಶ್ವರ ಎಡಮನೆ ಬ್ರಹ್ಮಶ್ರೀ ಕೆಯು ಪದ್ಮನಾಭ ತಂತ್ರಿಗಳ ದೇವತಾ ಪ್ರಾರ್ಥನೆಯ ಮೂಲಕ ಭಂಡಾರಿ ವಂಶಸ್ಥರ ಜಾನುವಾರುಗಳಿಗೆ ಎಣ್ಣೆಯನ್ನ ಹಚ್ಚಿ ಮೆರವಣಿಗೆಯ ಮೂಲಕ ಕೋರಿಗದ್ದೆಗೆ ಸಾಗಿ ಜಾನುವಾರುಗಳನ್ನ ಗದ್ದೆಗೆ ಇಳಿಸಿದ ಬಳಿಕ ಹರಕೆಯ ರೂಪದಲ್ಲಿ ಬಂದಿರುವ ಜಾನುವಾರುಗಳನ್ನ ದೇವರ ಗದ್ದೆಗೆ ಇಳಿಸಿ ಗದ್ದೆಯ ಒಂದು ಬದಿಯಿಂದ ಮತ್ತೊಂದು ಬದಿಗೆ ಸಾಗಿ ಹರಕೆಯನ್ನ ಸಲ್ಲಿಸಿದರು. ಸಂಜೆ ದೇವಳದಲ್ಲಿ ದೇವರ ಸವಾರಿ ಹೊರಟು ತಂತ್ರಿಗಳ ನೇತೃತ್ವದಲ್ಲಿ ಪವಿತ್ರ ಪಾಣಿಯಾದಿ ಊರ ಪರವೂರಿನಿಂದ ಬಂದವರು ಸೇರಿ ಕೋರಿಗದ್ದೆಯ ಬಳಿ ಮೆರವಣಿಗೆ ಹೋಗಿ ಭಂಡಾರಿಗಳ ಮಜಲಲ್ಲಿ ಮಡಿವಾಳ ಜನಾಂಗ ಒಗೆದು ಮಡಿ ಮಾಡಿದ ಬಿಳಿ ಬಟ್ಟೆಯನ್ನ ಹಾಸಿ ಸಿದ್ಧಗೊಳಿಸಿದ ಬಟ್ಟೆಯ ಮೇಲೆ ಶ್ರೀ ವೈದ್ಯನಾಥೇಶ್ವರ ಮತ್ತು ಶ್ರೀ ವಿಷ್ಣುಮೂರ್ತಿ ದೇವರನ್ನ ನಡೆಯುತ್ತಾ ಹೊತ್ತುಕೊಂಡು ಬಂದ ಬ್ರಹ್ಮವಾಹಕರು ಮಜಲಿನಲ್ಲಿರುವ ಕಟ್ಟೆಯಲ್ಲಿ ಮಡಿ ಬಟ್ಟೆ ಹಾಸಿಟ್ಟ ಪೀಠದಲ್ಲಿ ಉತ್ಸವ ಮೂರ್ತಿಗಳನ್ನ ಇರಿಸಿದರು. ಕಟ್ಟೆಯಲ್ಲಿದ್ದ ಶ್ರೀ ದೇವರಿಗೆ ಪೂಜೆ ನಡೆದ ಬಳಿಕ ನಾಲ್ವಿಕೆಯವರಿಗೆ ಮತ್ತು ಪವಿತ್ರ ಪಾಣಿಗಳಿಗೆ ಕೊಟ್ಟಾರಿ ವಂಶಸ್ಥರ ಹಿರಿಯರೊಬ್ಬರು ಕಟ್ಟುಕಾಯಿ ನೀಡಿ ಗೌರವ ಸೂಚಿಸಿದರು. ಬಳಿಕ ಮೆರವಣಿಗೆಯು ದೇವಾಲಯಕ್ಕೆ ಬಂದು ಉತ್ಸವ ನಡೆದು ದೇವರು ಗರ್ಭಗೃಹದೊಳಗೆ ಪ್ರವೇಶಿಸುವ ಮೂಲಕ ಕೋರಿ ಜಾತ್ರೆ ಸಂಪನ್ನಗೊಂಡಿತು. ಸುಲೋಚನಾ ಮತ್ತು ವೆಂಕಟೇಶ ಆಚಾರ್ಯ ನೂಜೆ ಇವರ ಸೇವೆಯಾಟವಾಗಿ ಶ್ರೀದೇವಿ ಲಲಿತೋಪಾಖ್ಯಾನ ಎಂಬ ಯಕ್ಷಗಾನ ಬಯಲಾಟ ನಡೆಯಿತು. ಕೋರಿ ಜಾತ್ರೆಗೆ ಊರ ಪರವೂರ ಹತ್ತು ಸಾವಿರಕ್ಕೂ ಅಧಿಕ ಭಕ್ತರು ಆಗಮಿಸಿದ್ದು, ಸುಮಾರು ನಾಲ್ಕು ಸಾವಿರದ ಐನೂರು ಭಕ್ತರು ದೇವಸ್ಥಾನದಲ್ಲಿಯೂ ಎರಡು ಸಾವಿರದ ಐನೂರಕ್ಕೂ ಹೆಚ್ಚು ಭಕ್ತರು ಭಂಡಾರಿ ಮಜಲಿನಲ್ಲಿಯೂ ಅನ್ನಪ್ರಸಾದ ಸ್ವೀಕರಿಸಿದರು.
ನೂರಾರು ಸಂಖ್ಯೆಯಲ್ಲಿ ಜಾನುವಾರುಗಳು ದೇವರ ಗದ್ದೆಗಿಳಿದು ಹರಕೆ ಪೂರೈಸಿಕೊಂಡವು. ಬಳಿಕ ಓಂಕಾರ ಗೆಳೆಯರ ಬಳಗದ ವತಿಯಿಂದ ಆಗಮಿಸಿದ ಭಕ್ತಾದಿಗಳಿಗೆ ಮಜ್ಜಿಗೆ ವಿತರಣೆ ನಡೆಯಿತು. Daily news ಅಪ್ಡೇಟ್ಗಾಗಿ ನ್ಯೂಸ್ ಕಡಬ ಯೂಟ್ಯೂಬ್ ಚಾನೆಲ್ನ ಇಂದೇ ಸಬ್ಸ್ಕ್ರೈಬ್ ಮಾಡಿ.